ವಿಧಾನಸೌಧಕ್ಕೆ ಸಚಿವ ಸಂಪುಟ ಸ್ಥಳಾಂತರ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಶಾಸಕ Pradeep Eshwar ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಂದಿಬೆಟ್ಟದಿಂದ ವಿಧಾನಸೌಧಕ್ಕೆ ಸಚಿವ ಸಂಪುಟ ಸ್ಥಳಾಂತರಿಸಿದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಶಾಸಕ Pradeep Eshwar ಇದೀಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಂದ ಹಲವು ಬೇಡಿಕೆಗಳು ಹೆಚ್ಚಾಗಿದ್ದು, ನೀಡಿರುವ ಎಲ್ಲಾ ಮನವಿಗಳು ಹಣಕಾಸು ಇಲಾಖೆಯಲ್ಲಿ ಅನುಮೋದನೆಯನ್ನ ಪಡೆದಿರಲಿಲ್ಲ. ನಾವೇ Meeting ಮಾಡಿ ಸಂಪುಟ ಸಭೆ ಮುಂದಕ್ಕೆ ಹಾಕಿ ಎಂದು ಹೇಳಿದ್ವಿ. ಸರ್ಕಾರ Cabinet Meeting ಮಾಡುವುದಕ್ಕೆ ಸಿದ್ಧ ಇತ್ತು. ಸಭೆಯಲ್ಲಿ ಕಡಿಮೆ ವಿಚಾರಗಳು ಮಂಡನೆ ಆಗ್ತಿದ್ವು, ಸಮಯ ಕೇಳಿದ್ವಿ. ನಿನ್ನೆ ನಡೆದ ಸಭೆಯಲ್ಲಿ ನಮ್ಮ ಬಯಲುಸೀಮೆ ಜಿಲ್ಲೆಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡಲಾಗಿತ್ತು. ನಮ್ಮ ಜಿಲ್ಲೆಯ ವಿಚಾರಗಳು ನಂದಿಬೆಟ್ಟದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ರು ಎಂದು ಚಿಕ್ಕಬಳ್ಳಾಪುರದಲ್ಲಿ Pradeep Eshwar ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ.
ಅಂದರೆ ಇಲ್ಲ, ಅಲ್ಲಿ ನಿನ್ನೆ ನಮ್ಮ ಸಬ್ಜೆಕ್ಟ್ಸ್ ಇತ್ತು, ಅದನ್ನು ನಮ್ಮ ಮೀಟಿಂಗಲ್ಲೇ ನಂದಿಯಲ್ಲೇ ಇಡೀ ಸರ್ ಅಂತ ತೆಗ್ಸಿದ್ದೀವಿ. ನನಗೆ ಗೊತ್ತಿರೋ ಪ್ರಕಾರ ತುಂಬ ಅನೌನ್ಸ್ ಎತ್ತಿನೊಳೆ ಮೇಜರ್, ನಂದಿ ಅಭಿವೃದ್ಧಿ ಮತ್ತು ಕೋಲಾರ ಜಿಲ್ಲೆದು, ಈ ಭಾಗ ಬೆಂಗಳೂರು ಗ್ರಾಮಾಂತರದ್ದು ಮೂರು ಜಿಲ್ಲೆದು ಸೇರಿದೆ. ಮೇಜರಾಗಿ ನೀರಾವರಿ ಯೋಜನೆಗಳ ಬಗ್ಗೆ ನಮ್ಮ ಕಾನ್ಸಂಟ್ರೇಷನ್ ಇದೆ ಸರ್. ಇತ್ತು ನಾವು ಕೋಲಾರ ಚಿಕ್ಕಬಳ್ಳಾಪುರದವ್ರು ಕೊಟ್ಟಂಥ ಸಾಕಷ್ಟು ಮನವಿಗಳು ಅಂದರೆ ಏನಾಗುತ್ತೆ, ಈಗ ಸಪೋಸ್ ನಾವು ಯಾವುದೋ ಟೂರಿಸಮ್ಗೆ ಒಂದು 25 ಕೋಟಿ ಕೇಳಿದ್ದೀವಿ ನಂದಿಗೆ. ನಾವು ಅದು ಹೆಂಗೆ ಗೊತ್ತಾ, ಪ್ರೊಸೀಜರ್ ಹೆಂಗಿರೋದು ಗೊತ್ತಾ, ನಾವು ಟೂರಿಸಮ್ಗೆ ಕೊಡಬೇಕು, ಅವ್ರು ಎಸ್ಟಿಮೇಟ್ ಮಾಡಬೇಕು, ಅದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ಬೇಕು, ಅಪ್ರೂವಲ್ ಸಿಗಬೇಕು. ನಾವು ಕೊಟ್ಟಿರೋ ಮನವಿಗಳು ಇನ್ನೂ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬಂದಿಲ್ಲ. ಕಡಿಮೆ ಟೈಮ್ ಇತ್ತು ನಾವು Meeting ಮಾಡಿ ಸಬ್ಜೆಕ್ಟ್ಸ್ ಫೈನಲ್ ಮಾಡೋ ಅಷ್ಟೊತ್ತಿಗೆ. ಆ ಕಾರಣಕ್ಕೆ ನಾವೇ ಸರ್ ಸ್ವಲ್ಪ ಮುಂದೆ ಹಾಕಿ ಅಂತ ವಿನಂತಿಸಿದ್ದು, ಇದು ವಾಸ್ತವ. ಸರ್ಕಾರ ಮಾಡೋಕ್ಕೆ ರೆಡಿ ಇತ್ತು, ಆದರೆ ಕಡಿಮೆ ಸಬ್ಜೆಕ್ಟ್ಸ್ ಬರೋದಿಲ್ಲಿ. ಆದರೆ ನಮ್ಮ ಜಿಲ್ಲೆಗೆ ಬಂದಾಗ ಜಾಸ್ತಿ ಸಬ್ಜೆಕ್ಟ್ಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ಕಾರಣಕ್ಕೆ ಡಿಲೇ ಆಯಿತು. ಮೋಸ್ಟ್ಲಿ ಮುಂದಿನ ತಿಂಗಳು ಫಸ್ಟ್ ವಾರದಲ್ಲಿ ಮಾಡ್ಬೋದು ಅಂತ ಟಾಕ್.
ಸರ್, ಸಚಿವ ಸಂಪುಟದಲ್ಲಿ ಏನು ಚರ್ಚೆ ಆಯ್ತು ಸರ್? ನಿಮ್ಮ ಜಿಲ್ಲೆಗಳ ಬಗ್ಗೆ ಏನೋ ಚರ್ಚೆ ಆಯ್ತಾ ಮೊನ್ನೆ?
ಅಂದರೆ ಇಲ್ಲ, ಅಲ್ಲಿ ನಿನ್ನೆ ನಮ್ಮ ಸಬ್ಜೆಕ್ಟ್ಸ್ ಇತ್ತು, ಅದನ್ನು ನಮ್ಮ ಮೀಟಿಂಗಲ್ಲೇ ನಂದಿಯಲ್ಲೇ ಇಡೀ ಸರ್ ಅಂತ ತೆಗ್ಸಿದ್ದೀವಿ. ನನಗೆ ಗೊತ್ತಿರೋ ಪ್ರಕಾರ ತುಂಬ ಅನೌನ್ಸ್ ಎತ್ತಿನೊಳೆ ಮೇಜರು, ನಂದಿ ಅಭಿವೃದ್ಧಿ ಮತ್ತು ಕೋಲಾರ ಜಿಲ್ಲೆದು, ಈ ಭಾಗ ಬೆಂಗಳೂರು ಗ್ರಾಮಾಂತರದ್ದು ಮೂರು ಜಿಲ್ಲೆದು ಸೇರಿದೆ. ಮೇಜರಾಗಿ ನೀರಾವರಿ ಯೋಜನೆಗಳ ಬಗ್ಗೆ ನಮ್ಮ ಕಾನ್ಸಂಟ್ರೇಷನ್ ಇದೆ ಸರ್. ಇತ್ತು ನಾವು ಕೋಲಾರ ಚಿಕ್ಕಬಳ್ಳಾಪುರದವ್ರು ಕೊಟ್ಟಂಥ ಸಾಕಷ್ಟು ಮನವಿಗಳು ಅಂದರೆ ಏನಾಗುತ್ತೆ, ಈಗ ಸಪೋಸ್ ನಾವು ಯಾವುದೋ ಟೂರಿಸಮ್ಗೆ ಒಂದು 25 ಕೋಟಿ ಕೇಳಿದ್ದೀವಿ ನಂದಿಗೆ. ನಾವು ಅದು ಹೆಂಗೆ ಗೊತ್ತಾ, ಪ್ರೊಸೀಜರ್ ಹೆಂಗಿರೋದು ಗೊತ್ತಾ, ನಾವು ಟೂರಿಸಮ್ಗೆ ಕೊಡಬೇಕು, ಅವ್ರು ಎಸ್ಟಿಮೇಟ್ ಮಾಡಬೇಕು, ಅದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ಬೇಕು, ಅಪ್ರೂವಲ್ ಸಿಗಬೇಕು. ನಾವು ಕೊಟ್ಟಿರೋ ಮನವಿಗಳು ಇನ್ನೂ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬಂದಿಲ್ಲ. ಕಡಿಮೆ ಟೈಮ್ ಇತ್ತು ನಾವು Meeting ಮಾಡಿ ಸಬ್ಜೆಕ್ಟ್ಸ್ ಫೈನಲ್ ಮಾಡೋ ಅಷ್ಟೊತ್ತಿಗೆ. ಆ ಕಾರಣಕ್ಕೆ ನಾವೇ ಸರ್ ಸ್ವಲ್ಪ ಮುಂದೆ ಹಾಕಿ ಅಂತ ವಿನಂತಿಸಿದ್ದು, ಇದು ವಾಸ್ತವ. ಸರ್ಕಾರ ಮಾಡೋಕ್ಕೆ ರೆಡಿ ಇತ್ತು, ಆದರೆ ಕಡಿಮೆ ಸಬ್ಜೆಕ್ಟ್ಸ್ ಬರೋದಿಲ್ಲಿ. ಆದರೆ ನಮ್ಮ ಜಿಲ್ಲೆಗೆ ಬಂದಾಗ ಜಾಸ್ತಿ ಸಬ್ಜೆಕ್ಟ್ಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ಕಾರಣಕ್ಕೆ ಡಿಲೇ ಆಯಿತು. ಮೋಸ್ಟ್ಲಿ ಮುಂದಿನ ತಿಂಗಳು ಫಸ್ಟ್ ವಾರದಲ್ಲಿ ಮಾಡ್ಬೋದು ಅಂತ ಟಾಕ್.
ಸರ್, ಸಚಿವ ಸಂಪುಟದಲ್ಲಿ ಏನು ಚರ್ಚೆ ಆಯ್ತು ಸರ್? ನಿಮ್ಮ ಜಿಲ್ಲೆಗಳ ಬಗ್ಗೆ ಚರ್ಚೆ ಆಯ್ತಾ ಮೊನ್ನೆ?
ಅಂದರೆ ಇಲ್ಲ, ಅಲ್ಲಿ ನಿನ್ನೆ ನಮ್ಮ ಸಬ್ಜೆಕ್ಟ್ಸ್ ಇತ್ತು, ಅದನ್ನು ನಮ್ಮ ಮೀಟಿಂಗಲ್ಲೇ ನಂದಿಯಲ್ಲೇ ಇಡೀ ಸರ್ ಅಂತ ತೆಗ್ಸಿದ್ದೀವಿ. ನನಗೆ ಗೊತ್ತಿರೋ ಪ್ರಕಾರ ತುಂಬ ಅನೌನ್ಸ್ ಎತ್ತಿನೊಳೆ ಮೇಜರು, ನಂದಿ ಅಭಿವೃದ್ಧಿ ಮತ್ತು ಕೋಲಾರ ಜಿಲ್ಲೆದು, ಈ ಭಾಗ ಬೆಂಗಳೂರು ಗ್ರಾಮಾಂತರದ್ದು 3 ಜಿಲ್ಲೆದು ಸೇರಿದೆ. ಮೇಜರಾಗಿ ನೀರಾವರಿ ಯೋಜನೆಗಳ ಬಗ್ಗೆ ನಮ್ಮ ಕಾನ್ಸಂಟ್ರೇಷನ್ ಇದೆ ಸರ್. ಇತ್ತು ನಾವು ಕೋಲಾರ ಚಿಕ್ಕಬಳ್ಳಾಪುರದವ್ರು ಕೊಟ್ಟಂಥ ಸಾಕಷ್ಟು ಮನವಿಗಳು ಅಂದರೆ ಏನಾಗುತ್ತೆ, ಈಗ ಸಪೋಸ್ ನಾವು ಯಾವುದೋ ಟೂರಿಸಮ್ಗೆ ಒಂದು 25 ಕೋಟಿ ಕೇಳಿದ್ದೀವಿ ನಂದಿಗೆ. ನಾವು ಅದು ಹೆಂಗೆ ಗೊತ್ತಾ, ಪ್ರೊಸೀಜರ್ ಹೆಂಗಿರೋದು ಗೊತ್ತಾ, ನಾವು ಟೂರಿಸಮ್ಗೆ ಕೊಡಬೇಕು, ಅವ್ರು ಎಸ್ಟಿಮೇಟ್ ಮಾಡಬೇಕು, ಅದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಬೇಕು, ಅಪ್ರೂವಲ್ ಸಿಗಬೇಕು. ನಾವು ಕೊಟ್ಟಿರೋ ಮನವಿಗಳು ಇನ್ನೂ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬಂದಿಲ್ಲ. ಕಡಿಮೆ ಟೈಮ್ ಇತ್ತು ನಾವು Meeting ಮಾಡಿ ಸಬ್ಜೆಕ್ಟ್ಸ್ ಫೈನಲ್ ಮಾಡೋ ಅಷ್ಟೊತ್ತಿಗೆ. ಆ ಕಾರಣಕ್ಕೆ ನಾವೇ ಸರ್ ಸ್ವಲ್ಪ ಮುಂದೆ ಹಾಕಿ ಅಂತ ವಿನಂತಿಸಿದ್ದಿತ್ತು. ಇದು ವಾಸ್ತವ. ಸರ್ಕಾರ ಮಾಡೋಕ್ಕೆ ರೆಡಿ ಇತ್ತು, ಆದರೆ ಕಡಿಮೆ ಸಬ್ಜೆಕ್ಟ್ಸ್ ಬರೋದಿಲ್ಲಿ. ಆದರೆ ನಮ್ಮ ಜಿಲ್ಲೆಗೆ ಬಂದಾಗ ಜಾಸ್ತಿ ಸಬ್ಜೆಕ್ಟ್ಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ಕಾರಣಕ್ಕೆ ಡಿಲೇ ಆಯಿತು. ಮೋಸ್ಟ್ಲಿ ಮುಂದಿನ ತಿಂಗಳು ಫಸ್ಟ್ ವಾರದಲ್ಲಿ ಮಾಡ್ಬೋದು ಅಂತ ಟಾಕ್.
ಸರ್, ಸಚಿವ ಸಂಪುಟದಲ್ಲಿ ಏನು ಚರ್ಚೆ ಆಯ್ತು ಸರ್? ನಿಮ್ಮ ಜಿಲ್ಲೆಗಳ ಬಗ್ಗೆ ಏನೋ ಚರ್ಚೆ ಆಯ್ತಾ ಮೊನ್ನೆ?
ಅಂದರೆ ಇಲ್ಲ, ಅಲ್ಲಿ ನಿನ್ನೆ ನಮ್ಮ ಸಬ್ಜೆಕ್ಟ್ಸ್ ಇತ್ತು, ಅದನ್ನು.